ಓಕೆ ಗೈಸ್, ನನಗೆ ಗೊತ್ತೇ ಇರಲಿಲ್ಲ ನಾವು ಜಲಶಂಕರಕ್ಕೆ ಹೋಗ್ತಾ ಇದೀವಿ ಅಂತ. ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ.
ಎಷ್ಟು ಕಷ್ಟಪಡಂತೀವಿ ವ್ಲಾಗಿಂಗ್ ಸೆಟಪ್.
ಇಲ್ಲ, ಮತ್ತೆ ತೋರಿಸ್ಬೇಕಲ್ಲ.
Cold in the cut, you cut stuck up, give it up. Wasn't enough, the cuffs left blood thin enough. I got
Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಸೂಪರ್ ಆಗಿದ್ದೀರಾ. ಸೊ ನನ್ನ ಹೆಸರು ಸ್ವಪ್ನಿಲ್ ಉಡುಪಿ. ಇನ್ನೂ ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾವು ಹಾಗೆ ಹೋಗ್ತಾ ಇದ್ದೀವಿ ಲಕ್ಷ್ಮೇಶ್ವರ್ ರೋಡ್ ಹತ್ರ. ಮನೇಲಿ ಕೂತು ಕೂತು ಏನು ಮಾಡೋದಂತ ಮೋಟೋ ವ್ಲಾಗ್ ಮಾಡ್ತಾ ಇದ್ದೀವಿ ಇವತ್ತು. ಮಾರ್ನಿಂಗ್ ಟೈಮ್ ಅಷ್ಟೇ ನಾವು ಫ್ರೀ ಇರೋದು, ಬಿಟ್ಟರೆ ಯಾವ ಟೈಮ್ನು ಅಷ್ಟು ಫ್ರೀ ಇರಲ್ಲ ನಾವು. ಮಧ್ಯಾಹ್ನ 12 ಗಂಟೆ ಮೇಲೆ ಫುಲ್ ಬ್ಯುಸಿ ಆಗಿಬಿಡ್ತೀವಿ, ಶಾಪ್ ಕೆಲಸ ಎಲ್ಲ ಇರುತ್ತೆ. ಸೊ ಹಾಗಾಗಿ ಈಗ ಟೈಮ್ ಬಂದುಬಿಟ್ಟು 11 ಗಂಟೆ ಆಗಿದೆ. 12 ಅನ್ನೋಷ್ಟರಲ್ಲಿ ಹೋಗ್ಬೇಕು ನಾವು. ಓಕೆ, 670 ಕಿಲೋಮೀಟರ್ಸ್ ಆಗಿದೆ. 750 ಕಿಲೋಮೀಟರ್ಸ್ಗೆ ಸರ್ವಿಸ್ ಕೊಡಿ ಅಂತ ಹೇಳಿದರು. ಸೊ 670 ಆಗಿದೆ. ಇನ್ನು ಸ್ವಲ್ಪ ದಿನ ಹೋದರೆ 750 ಆಗುತ್ತೆ. ಅಂದರೆ ನಮ್ಮ ಪ್ರಕಾರ ಒಂದು 2 ಡೇಸ್ ಇಟ್ಕೊಳ್ಳಿ. 2 ಡೇಸಲ್ಲಿ 750 ಕಿಲೋಮೀಟರ್ಸ್ ಆಗುತ್ತೆ. ಅವ್ರು ಆ್ಯಕ್ಚುಲಿ ಶೋರೂಮ್ ಅವ್ರು ಕಾಲ್ ಮಾಡಿದ್ರು, ಇನ್ನೂ ಯಾಕೆ ಸರ್ವಿಸ್ ಕೊಟ್ಟಿಲ್ಲ ಅಂತ. ಸೊ ನಾನಂದೆ ಇನ್ನೂ 1000 ಕಿಲೋಮೀಟರ್ಸ್ ಆಗಿಲ್ಲ, ಅದು ಹೇಗೆ ಕೊಡೋಕ್ಕಾಗುತ್ತೆ ಅಂತ. ಸೊ ಅವ್ರು ಹೇಳಿದರು, ನಿಮ್ಗೆ ಯಾರು ಹೇಳಿದರು 1000 ಕಿಲೋಮೀಟರ್ಗೆ ಸರ್ವಿಸ್ ಅಂತ, 750 ಅಂತ ಹೇಳಿದ್ವಲ್ಲ ಸರ್ ಅಂತ. ಆಮೇಲೆ ಗೊತ್ತಾಯ್ತು ನನಗೆ 750 ಕಿಲೋಮೀಟರ್ಸ್ಗೆ ಕೊಡಬೇಕಂತ. ನಿನ್ನೆ ವ್ಲಾಗಲ್ಲಿ ನೋಡೇ ಇಲ್ಲ ಗುರು ನಾನು, ಕ್ಯಾಮ್ರಾ ತುಂಬ ಕೆಳ ಕೆಳಗೆ ನೋಡಿಬಿಟ್ಟಿದೆ. ಅದು ಆ್ಯಕ್ಚುಲಿ ಮೇಲೆ ಮೇಲೇ ನೋಡ್ತಾ ಇತ್ತು, ನಂದು ಕೈ ಬಡ್ದು ಕೆಳ ಕೆಳಗೆ ನೋಡ್ತಾ ಇತ್ತು. ಸೊ ನನ್ಗೆ ಗೊತ್ತೇ ಆಗಿಲ್ಲ, ಅದು ಎಡಿಟ್ ಮಾಡೋ ಟೈಮ್ಗೆ ಗೊತ್ತಾಯಿತು. ಏನು ಗೈಸ್, ಯಾವ ವೀಡಿಯೋ ಹಾಕಿದ್ದು ವ್ಯೂಸ್ ಚೆನ್ನಾಗಿ ಹೋಗ್ತಾನೇ ಇಲ್ಲ. ಆ 2 ಡೇಸ್ ಗ್ಯಾಪ್ ಯಾಕಾದರೂ ತೊಗೊಂಡೆ ಅನಿಸ್ಬಿಡ್ತು. ಸೊ ಇಲ್ಲಿ ದೊಡ್ಡ ಮೆಮೊರಿನೇ ಇದೆ ನಮಗೆ. ಇಲ್ಲಿ ವಿಶ್ವ ಶಾರ್ಟ್ ಫಿಲ್ಮ್ದು ಸಿನಿಮೆಟಿಕ್ ಎಲ್ಲ ತೊಗೊಳ್ತಾ ಇದ್ವಿ. ಆಗಲೇ ಒಂದು 2 to 3 years ಆಯಿತು, ನಂಬೋಕೆ ಆಗ್ತಾಯಿಲ್ಲ. ಮೊನ್ನೆ ಬಂದು SHOOTING ಮಾಡ್ದಂಗಿತ್ತು. ಓಕೆ, ಯಾವುದೋ ರೈಡ್ ಹೋಗ್ತಾ ಇರೋ ಫೀಲ್ ಬರ್ತಾ ಇದೆ. ಸೂನ್ ಗಾಯ್ಸ್, ವೆರಿ ಸೂನ್ ಒಂದು ಯಾವುದಾದ್ರೂ ರೈಡ್ ಹೋಗೋಣ ಅಂತೆ. ನೋಡೋಣ ಯಾವಾಗ ಬರುತ್ತೆ ಡೇ. ನಮ್ಮ ಅಣ್ಣನೂ ಎಲ್ಲೇ ಕರ್ಕೊಂಡು ಹೋಗ್ತಾವನೆ, ಸುಮ್ಮನೆ ಅವ್ನ ಹಿಂದೆ ಹೊರಟಿದ್ದೀನಿ ನಾನು. ಎಲ್ಲಿ ಕರ್ಕೊಂಡು ಹೋಗ್ತಾನೆ ನೋಡೋಣ. ಸೊ ಒಬ್ರು ಇಲ್ಲಿ RS ಇಟ್ಟಿದ್ದಾರೆ, ಶಾರ್ಕ್ ಗ್ರಾಫಿಕ್ ಹಾಕ್ಸಿದ್ದಾರೆ. ನಮ್ಮ ಅಣ್ಣ ಜೋಕರ್ ಗ್ರಾಫಿಕ್ಸ್ ಹಾಕ್ಸೋವಾಗ ಅವರು ಹಾಕ್ಸಿರೋದು. ನಮ್ಮ ಅಣ್ಣ ತೆಗೆದ್ಬಿಟ್ಟು ಈ ಆಲ್ರೆಡಿ ಕಲರ್ ಚೇಂಜ್ ಮಾಡಿದ್ದಾನೆ, ಅವರು ಇನ್ನೂ ಅದೇ ಗ್ರಾಫಿಕ್ಸಲ್ಲಿ ಇದ್ದಾರೆ. ಚೆನ್ನಾಗಿದೆ ಅದು. ನಮ್ಮ RS 200ಗೂ ಮುಂದೆ ಒಂದಿನ ಗ್ರಾಫಿಕ್ಸ್ ಹಾಕಿಸ್ತೀನಿ ಬ್ರೋ. ಆ ಗ್ರಾಫಿಕ್ಸ್ ಸಲುವಾಗಿನೇ ಫೇಮಸ್ ಆಗಿರ್ಬೇಕು ನಮ್ಮ RS, ಆ ಥರ ಮಾಡಿಸ್ತೀನಿ. ಸ್ಕೂಲೆಲ್ಲ ಬಣ ಬಣ ಅಂತೈತೆ ಗುರು, ಎಲ್ಲ ಎಕ್ಸಾಮ್ ಮುಗಿದು ಸುಟಿ ಕೊಟ್ಬಿಟ್ಟವ್ರೆ.
ಓಕೆ ಗೈಸ್, ನನಗೆ ಗೊತ್ತೇ ಇರಲಿಲ್ಲ ನಾವು ಜಲಶಂಕರಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ಇವನು ಇಲ್ಲಿ ಕರ್ಕೊಂಬಂದ, ನಾನು ಕೇಳಿದೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ, ಜಲಶಂಕರ ಅಂತ ಹೇಳ್ದ. ಬನ್ನಿ, let's fly. ನಮ್ಮದು ಋಷಭ ಫಿಲ್ಮ್ದು ಇಲ್ಲೇ SHOOTING ಆಗಿದೆ ಜಲಶಂಕರದಲ್ಲಿ. ತುಂಬ ಮಜಾ ಬಂದಿತ್ತು ಅವಾಗ. SHOOTING ಡೇಸ್ ನಿಜ ಫುಲ್ ಮೆಮೊರೇಬಲ್ ಇರುತ್ತೆ. ಓಕೆ, ಜಾನು ಅಲ್ಲಿ ಬಂದೆ. ಓ ಸ್ಕಿಡ್ ಆಗ್ತಾ ಇದೆ ಬೈಕು. ಏನು ಗುರು, ಇಲ್ಲಿ ರೋಡ್ನ ಮಾಡೋಕೆ ಬಿಡೋದಿಲ್ಲ. ಇದು ಆ್ಯಕ್ಚುಲಿ ರೋಡ್ ಮಾಡೋರ್ಗೂ ಹೊಲ್ದವ್ರಿಗೂ ಜಗಳ ಹತ್ತಿರುತ್ತೆ. ನಮ್ಮ ಹೊಲದಲ್ಲಿ ನೀವೇನು ರೋಡ್ ಮಾಡ್ತೀರಾ ಅಂತ ಅವರು ಆವಾಜ್ ಹಾಕ್ತಾರೆ, ನಾನು ರೋಡ್ ಮಾಡಲೇಬೇಕು ಅಂತ ಇವ್ರು ಆವಾಜ್ ಹಾಕ್ತಾ ಇರ್ತಾರೆ. ನೋಡಿ ಗಾಯ್ಸ್, ನಜಾರಾ, ವಾವ್, ಏನು ಸಖತ್ತಾಗಿದೆ ಗುರು ವ್ಯೂ. ಬಟ್ ಇಲ್ಲಿ ಲವರ್ಸ್ ಎಲ್ಲ ತುಂಬ ಬಂದಿರ್ತಾರೆ ಬಾಯ್ಸ್. ಒಂದು ಯಾವುದಾದ್ರೂ ಮೂಲೆಯಲ್ಲಿ ಹಿಂಗೆ ಹಣಕೆ ಹಾಕಿದರೆ ನಿಮ್ಗೆ ಕಪಲ್ಸೇ ಸಿಗ್ತಾರೆ, <laughs> ಆ ಥರ ಇದು. ಇಲ್ಲಿ ಆ್ಯಕ್ಚುಲಿ ನಮ್ಮದು ಋಷಭ ಫಿಲ್ಮ್ದು SHOOTING ಆಗಿದೆ, ಇಲ್ಲೇ ಆಗಿದ್ದು. ಇದೇ ಆ್ಯಕ್ಚುಲಿ ಜಲಶಂಕರ ದೇವಸ್ಥಾನ. ಓಕೆ ಗೈಸ್, ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ತಾ ಇರೋದು, normal vlog. Actually first time ಅಲ್ಲ, ನಮ್ಮ ಅಣ್ಣನ ವ್ಲಾಗಲ್ಲಿ ಮಾಡ್ತಾ ಇದ್ದೆ. ಹಾಯ್ ಬ್ರೋ, ಏನು ಮಾಡೋಣ ಗೈಸ್, ಗಿಂಬಲ್ ಏನೂ ತಂದಿಲ್ಲ, ಸೊ ಹಾಗೆ ಹೆಲ್ಮೆಟ್ನ ಮೇಲೆ ಹತ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಎಷ್ಟು ಕಷ್ಟಪಡಂತಿಲ್ಲ ವ್ಲಾಗಿಂಗ್ ಸೆಟಪ್.
<laughs> ಇಲ್ಲ ಮತ್ತೆ ತೋರಿಸ್ಬೇಕಲ್ಲ. ಓಕೆ, ಆ್ಯಕ್ಚುಲಿ ಆ ಪ್ಲೇಸಿಗೆ ಬಂದ್ವಿ ನಾವು. ಎಲ್ಲಿಂದ ಬರುತ್ತಂತ ಗೊತ್ತಿಲ್ಲ, 24x7 ಹರಿತಾನೆ ಇರುತ್ತೆ. ಇದೇ ತೀರ್ಥದ ಬಗ್ಗೆ ನಾನು ಮಾತಾಡ್ತಿರೋದು. ಓಕೆ, ಬ್ಯೂಟಿಫುಲ್ ಪ್ಲೇಸ್ ತೋರಿಸ್ತಾ ಇದನ್ನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, love you all, bye bye.